Tomato saaru ರೆಡಿಯಾಗಿದೆ. ಇದು ಹೇಗೆ ಮಾಡೋದಂದೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈಗ ಪಾತ್ರೆ ಒಂದು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಇವಾಗ ಒಂದು ಚಂಬ ನೀರು ಹಾಕ್ತಿದ್ದೇನೆ. ಒಂದು ಚೆಂಬು ಹಾಕ್ಕೊಳ್ಳುವ, ಬೇಕಾದರೆ ಸ್ವಲ್ಪ ಮತ್ತು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈ ನೀರು ಬಿಸಿ ಆಗಬೇಕು, ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೆ ಬಿಡುವ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಅರ್ಧ ಟೊಮೆಟೊ ಪೀಸ್ ಮಾಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ಬೇಕು ಅರ್ಧ ಟೊಮೆಟೊ. ನಾನು ದೊಡ್ಡ ಟೊಮೆಟೊ ತೊಗೊಂಡಿದ್ದೇನೆ, ಅರ್ಧ ಅರ್ಧ ಟೊಮೆಟೊ ಬೇಯಲಿಕ್ಕೆ ಹಾಕ್ತಿದ್ದೇನೆ. ಆಮೇಲೆ ಇದಕ್ಕೆ ಒಂದು ಚಮಚ ಉಪ್ಪು, ಒಂದು ಚಮಚ ಉಪ್ಪು ಹಾಕ್ತಿದ್ದೇನೆ. ನಿಮಗೆ ಎಷ್ಟು ರುಚಿಗೆ ಬೇಕಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಚಮಚ ಅರಿಶಿನ ಹುಡಿ ಹಾಕ್ಕೊಂಡು ಇದನ್ನು ಬೇವಿಗೆ ಬಿಡಬೇಕೀಗ. ಮುಚ್ಚಿಡುವ, ಚೆನ್ನಾಗಿ ಬೇಯಲಿ ಇದು. ಈಗ ಟೊಮೆಟೊ ಬೇಯೋಷ್ಟೊತ್ತಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಸಾರಿಗೆ. ಇವಾಗ ಒಂದು ಅರ್ಧ ಟೊಮೆಟೊ ತಗೊಂಡಿದ್ದೇನೆ ಮತ್ತು 4 ಹಸಿಮೆಣಸು ತಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಆಮೇಲೆ ಒಂದು ಚಮಚ ಜೀರಿಗೆ, ಎಲ್ಲ ಹಸಿ ಇದೆ ಇದು, ಹುರಿಲಿಲ್ಲ. ಆಮೇಲೆ 1 ಇಂಚು ಶುಂಠಿ ಇದನ್ನು ಹಾಕ್ಕೊಳ್ಳಿ. ಮತ್ತು ಒಂದು 4 ಬೆಳ್ಳುಳ್ಳಿ ಇದನ್ನು ಹಾಕ್ಕೊಳ್ಬೇಕು. ಮತ್ತು ಒಂದು ಅರ್ಧ ಚಮಚ ಪೆಪ್ಪರ್ ಇದನ್ನು ಹಾಕ್ಕೊಳ್ಳಿ. ಇದನ್ನು ಇವಾಗ ನೀರು ಹಾಕೋದು ಬೇಡ, ಹಾಗೆ ರುಬ್ಕೊಳ್ಬೇಕು. ಅರ್ಧ ಟೊಮೆಟೊ ಬೇಯಲಿಕ್ಕೆ ಹಾಕಿದ್ದೇನೆ, ಅರ್ಧ ಟೊಮೆಟೊ ಇಲ್ಲಿ ರುಬ್ಲಿಕ್ಕೆ ಹಾಕಿದ್ದೇನೆ. ಇದನ್ನು ಇವಾಗ ನುಣ್ಣಗೆ ರುಬ್ಕೊಳ್ಳುವ. ಈಗ ಮಸಾಲೆ ನುಣ್ಣಗಾಗಿದೆ, ಇಷ್ಟು ನುಣ್ಣಗಾದರೆ ಸಾಕು. ಈಗ ಟೊಮೆಟೊ ಬೆಂದಿದೆ. ಇದಕ್ಕೆ ಇವಾಗ ಮಸಾಲೆ, ರುಬ್ಬಿದ ಮಸಾಲೆನ ಹಾಕ್ತಿದ್ದೇನೆ. ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಒಂದು ಅರ್ಧ ಲೋಟೆ ನೀರು ಹಾಕ್ಕೊಂಡು ತೊಳೆದು ಹಾಕ್ಕೊಳ್ಳಿ, ಕ್ಲೀನ್ ಮಾಡಿ. ಈಗ ಮಿಕ್ಸಿ ಜಾರಿಗೆ ನೀರು ಹಾಕಿದ್ದೇನೆ, ಇದನ್ನು ಹಾಕ್ತಿದ್ದೇನೆ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದೊಂದು 4ರಿಂದ 5 ಜನಕ್ಕೆ ಸಾಕಾಗುತ್ತೆ ಸಾರು. ಚೆನ್ನಾಗಿ ಕುದಿಬೇಕಿದೆ ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಿ, ಚೆನ್ನಾಗಿ ಕುದಿಬೇಕು. ಒಂದು 5-10 ನಿಮಿಷ ಕುದಿಬೇಕು. ಒಂದು 5ರಿಂದ 10 ನಿಮಿಷ ಕುದೀಲಿ. ಇವಾಗ ಮುಚ್ಚಿಡ್ತೇನೆ. ಈಗ ಒಂದು 10 ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ ಸಾರು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಕ್ಲೀನ್ ಮಾಡಿ ತೊಳ್ಕೊಂಡು ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ, ಹಾಕ್ತೇನೆ. ಚೆನ್ನಾಗಿ ಹೇಗೆ ಮಿಕ್ಸ್ ಮಾಡಬೇಕು. ಈ ಸಾರು ಜ್ವರ ಬಂದವರಿಗೆ, ಮತ್ತು ಬಾಯಿ ರುಚಿ ಇಲ್ದಿದ್ದವರಿಗೆ, ಮತ್ತು ಬಾಣಂತಿಯವರಿಗೆ ಎಲ್ಲ ಈ ಸಾರು ಒಳ್ಳೆಯದಾಗುತ್ತೆ. ಯಾರು ಬೇಕಾದರೂ ಹಾಕ್ಕೊಂಡು ಊಟ ಮಾಡ್ಬೋದು. ಆದರೆ ಸ್ವಲ್ಪ ಜ್ವರ ಬಂದವರಿಗೆಲ್ಲ, ಬಾಯಿ ರುಚಿ ಇಲ್ದಿದ್ದವರಿಗೆ, ಬಾಣಂತರಿಗೆ ತುಂಬ ಒಳ್ಳೆಯದು ಇದು ಸಾರು. ಇದು 5 ಜನಿಗೆ ಸಾಕಾಗುತ್ತೆ ಈ ಸಾರು. ನೀವು ಬೇಕಾದರೆ ಸ್ವಲ್ಪ ನೀರು ಮತ್ತು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇವಾಗ ಸಾರು ರೆಡಿಯಾಗಿದೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.